Hi, hello, welcome back my channel. ಹೇಗಿದ್ದೀರಿ ಗೆಳೆಯರೇ? ಎಲ್ಲರೂ ಚೆನ್ನಾಗಿದ್ದೆ ಅಂತ ಅನ್ಕೊಂಡಿನಿ. ಈಗ ನಾನು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ Pattadakal ಗ್ರಾಮಕ್ಕೆ ಬಂದೀನಿ. ಬನ್ನಿ, 7ನೇ 8ನೇ ಶತಮಾನದಲ್ಲಿ ಚಾಲುಕ್ಯರು ಕಟ್ಟಿದಂಥ ದೇವಾಲಯಗಳು ಹಾಗೂ ಜೈನರ ಬಸ್ತಿಗಳು ಇಲ್ಲಿದ್ದಾವೆ, ನೋಡ್ಕೊಂಬರೋಣ ಬನ್ನಿ. ನಿಮಗೆ Pattadakalಲ್ಲಿ ನೋಡ್ಬೇಕಾದಂಥ 9 ದೇವಾಲಯಲ್ಲಿ ಕಂಡು ಬರ್ತವೆ. ಅದರಲ್ಲಿ ಒಂದು ಜೈನರ ದೇವಾಲಯ ಹೊಂದಿರೋದು. ಎಲ್ಲದಕ್ಕಿಂತ ಪ್ರಸಿದ್ಧವಾದದ್ದು ಕ್ರಿಸ್ತ ಶಕ ಸುಮಾರು 740ರಲ್ಲಿ ಮಹಾರಾಣಿ ಲೋಕಮಾದೇವಿ ಕಟ್ಟಿಸಿದ ವಿರೂಪಾಕ್ಷ ದೇವಾಲಯವನ್ನು. ಇದನ್ನು ಎರಡನೆಯ ವಿಕ್ರಮಾದಿತ್ಯನು ಕಂಚಿಯ ಪಲ್ಲವರ ಮೇಲೆ ಯುದ್ಧ ಗೆದ್ದ ವಿಜಯೋತ್ಸವಕ್ಕಾಗಿ ನೆನಪಿಗಾಗಿ ಕಟ್ಟಿಸಿದ ದೇವಾಲಯಗಳು. ಇಂದು ಕಂಚಿಯ ಕೈಲಾಸನಾಥ ದೇವಾಲಯದಂತೆ ಅದನ್ನು ನೋಡಿ ಸ್ಫೂರ್ತಿಗೊಂಡ ಕಟ್ಟಿಸಲಾಗಿದೆ. ಇದರಲ್ಲಿರುವ ಇದರ ಮುಖ್ಯ ದೇವಾಲಯವೆಂದರೆ ಮಲ್ಲಿಕಾರ್ಜುನ ದೇವಾಲಯ ಹಾಗೂ ಪಾಪನಾಥ ದೇವಾಲಯ. ಈ ಸ್ಥಳ ಚಾಲುಕ್ಯರ ಮಟ್ಟಿಗೆ ಅತ್ಯಂತ ಪ್ರಮುಖ ಸ್ಥಳ. ಚಾಲುಕ್ಯರು ಎಲ್ಲ ದೊರೆಗಳು ಇಲ್ಲಿನ ಉತ್ತರ ವಾಹಿನಿಯಲ್ಲಿ ಸ್ಥಾನ ಗೆದ್ದ ನಂತರವೇ ಪಟ್ಟಾಭಿಷೇಕರಾಗುತ್ತಿದ್ದರಂತೆ. ಆದ್ದರಿಂದಲೇ ಈ ಸ್ಥಳಕ್ಕೆ Pattadakal ಎಂದು ಹೆಸರು ಬಂದಿದೆ. ಕ್ರಿಸ್ತಶಕ 150ರಷ್ಟು ಹಿಂದೆಯೇ ಇತಿಹಾಸದಲ್ಲಿ ಈ ಊರಿನ ಪ್ರಸ್ತಾವ ಸಿಗುತ್ತದೆ. ಪ್ರಸಿದ್ಧ ಇತಿಹಾಸಕಾರರ ಟಾಲ್ಮಿ ಉಲ್ಲೇಖದಲ್ಲಿ ಇಂದು ಪೇತಗಲ್ ಎಂದು, ಅನೇಕ ಶಾಸನಗಳಲ್ಲಿ ಪಟ್ಟದ ಕಿಸುಹೊಳ ಎಂದು ಉಲ್ಲೇಖಿತವಾಗಿದೆ. ಇಲ್ಲಿರುವ ಅನೇಕ ದೇವಾಲಯಗಳಲ್ಲಿ 10 ದೇವಾಲಯಗಳಲ್ಲಿ ಶೈವ ಸಂಪ್ರದಾಯಕ್ಕೆ ಸೇರಿವೆ. ಉಳಿದವು ಒಂದು ದೇವಾಲಯ ಮಾತ್ರ ಜೈನ ಮತಕ್ಕೆ ಸೇರಿದ್ದು. ಇಲ್ಲಿನ ದೇವಾಲಯಗಳಲ್ಲಿ ವಾಸ್ತು ವಿನ್ಯಾಸ ಉತ್ತುಂಗವನ್ನು ತಲುಪುವುದನ್ನು ಕಾಣುತ್ತೇವೆ. ಆ ಕಾರಣಕ್ಕೆ ಇಂದಿಗೂ ಅಸಂಖ್ಯ ಪ್ರವಾಸಿಗರನ್ನು ಸೆಳೆಯುತ್ತದೆ. ಫ್ರೆಂಡ್ಸ್, Pattadakalಲ್ಲಿ 9 ದೇವಾಲಯಗಳಿವೆ. ಅದರಲ್ಲಿ ಒಂದು ಜೈನರ ದೇವಾಲಯ ಅಂತ ಹೇಳಿದ್ನಲ್ಲ, ಅದರಲ್ಲಿಯೇ ಮುಖ್ಯವಾದ ದೇವಾಲಯ ಅಂದರೆ ವಿರೂಪಾಕ್ಷ ದೇವಾಲಯ. ಆ ವಿರೂಪಾಕ್ಷ ದೇವಾಲಯಕ್ಕೆ ಈಗಲೂ ಪೂಜೆ ಪುನಸ್ಕಾರ ನಡೀತಾ ಇದೆ. ಯಾಕಂದರೆ ಆ ದೇವಾಲಯ ಮಾತ್ರ ಯಾವುದೇ ಥರ ಹಾಳಾಗಿಲ್ಲ. ಆ ದೇವಾಲಯ ಒಳಗಡೆ ಶಿಲ್ಪಿಗಳನ್ನು ನೋಡಬಹುದು, ಕೆತ್ತನೆಗಳೇ ಮಾಡಿದ್ದಾರೆ, ಲಿಪಿಗಳೇ ಇದೆ. ಆ ಕಾಲದಲ್ಲಿ ಲಿಪಿ ಇತ್ತಂತ ಕಂಡು ಬರ್ತದೆ. ಬನ್ನಿ ಮುಂದೆ ತೋರಿಸಿ ನಾನು ಆ ದೇವಾಲಯದ ಲಿಪಿ ಹೆಂಗಿದೆ ಅಂತ ಹೇಳ್ತೀನಿ ನಿಮಗೆ. ಈಗ ನಾವು ಅಲ್ಲಲ್ಲಿ ಚಿಕ್ಕ ಚಿಕ್ಕ ದೇವಾಲಯಗಳನ್ನು ನೋಡ್ಬೋದು. ನೋಡಿ, ಇಲ್ಲೊಂದು ಚಿಕ್ಕ ದೇವಾಲಯ ಇದೆ. ಇದರಲ್ಲಿ ಗರ್ಭಗುಡಿಯಲ್ಲಿ ಹಾಗೆ ಎಲ್ಲ ದೇವಾಲಯಗಳಲ್ಲಿ ಶಿವಲಿಂಗನ್ನು ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ನಂದಿ ಇದೆ. ಅಯ್ಯೋ ನೋಡಿ, ಅದು ಯಾವುದೋ ಒಂದು ನಂದಿ ಇದೆ. ಆ ನಂದಿ ಕೂಡ ಹಾಳಾದ ಸ್ಥಿತಿಯಲ್ಲಿ ಕಾಣ್ತಾ ಇದೆ. ನೋಡಿ, ಇದರ ಮುಖವನ್ನು ಹಾಳಾಗಿರುವ ಸ್ಥಿತಿಯಲ್ಲಿ ಕಾಣ್ತಾ ಇದೆ. 7ನೇ 8ನೇ ಶತಮಾನದಲ್ಲಿ ಇಲ್ಲಿವರೆಗೆ ಇರ್ಬೋದು ಅಂದರೆ ಅದು ಎಷ್ಟು ಗ್ರೇಟ್ಫುಲ್ ಅನಿಸ್ತಾಳಲ್ವಾ. ನೋಡಿ, ಇಲ್ಲಿ ಎಲ್ಲ ನಂದಿಗಳಿದೆ. ಆ ನಂದಿಗಳು ಎಲ್ಲ ಕೆಲವೊಂದು ನಂದಿಗಳು ಹಾಳಾಗಿರೋ ಸ್ಥಿತಿಯಲ್ಲಿ ಕಾಣ್ತದೆ. ಇನ್ನು ಉಳಿದು ಅಂತ ವಿರೂಪಾಕ್ಷ ದೇವಾಲಯ ಮುಂದಿದೆ ದೊಡ್ಡ ಬೃಹತ್ತಾದ ನಂದಿ ಇದೆ. ಆ ನಂದಿ ಮಾತ್ರ ಇನ್ನು ಒಂದು ಹೊಳಿತಾ ಇರುವಂಥ ಕಾಣಬಹುದು ನೀವು. ಒಳ್ಳೆ ಕ್ಲಿಯರ್ ಆಗಿ ಇನ್ನು ಪೂಜೆ ನಡೀತಿರೋದ್ರಿಂದ ಆ ನಂದಿ ಮಾತ್ರ ಒಂದು ಸ್ವಚ್ಛವಾಗಿ ಶುದ್ಧವಾಗಿರುವಂಥ ಒಂದು ನಂದಿ. ನೋಡಿ, ಹೀಗೆಲ್ಲ ದೇವಾಲಯಗಳು ಇಲ್ಲಿ ಕಾಣುವುದು. 9 ದೇವಾಲಯಗಳು, ಅದರಲ್ಲಿ ಒಂದು ಜೈನರ ದೇವಾಲಯ ಅಂತ ಹೇಳಿದ್ನಲ್ಲ, ಇದೆಲ್ಲವೂ ಶಿವನ ದೇವಾಲಯಗಳೇ. ದೊಡ್ಡ ದೊಡ್ಡ ಬೃಹತ್ತಾದ ಬಂಡೆಗಳ ಕೆತ್ತನೆಯ ಮೂಲಕ ಒಂದು Pattadakal ಆಕರ್ಷಕವಾಗಿರುವ ಒಂದು ಸ್ಥಳ ಅಂತ ಹೇಳ್ಬೋದು. ಚಾಲುಕ್ಯರು 7-8ನೇ ಶತಮಾನದಲ್ಲಿ ಕಟ್ಟಿದಂಥ ದೇವಾಲಯಗಳೆಂದರೆ ಅದು Pattadakal. ಎಲ್ಲ ದೇವಗಳ ಒಂದಿದ್ರೆ ಇದು ಮಾತ್ರ ಒಂದು ದೇವಾಲಯ. ಈಗ ಕಾಣ್ತಾ ಇದೆಯಲ್ಲ ಈ ದೇವಾಲಯಗಳು, ಇಲ್ಲಿ ಈ ದೇವಾಲಯ ಒಳಗಡೆ ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ನೀ ಯಾವುದೇ ದೇವಾಲಯಗಳಿಗೆ ಹೋಗಲಿ, Pattadakalಲ್ಲಿ ಆಗಲಿ, ಐಹೊಳೆ ಆಗಲಿ, ಬಾದಾಮಿಗಳಾಗಲಿ, ಅತಿ ಹೆಚ್ಚು ನೀವು ಕಂಡು ಬರೋದಂದರೆ ಶಿವನ ದೇವಾಲಯಗಳೇ ಮಾತ್ರ. ಶಿವನ ದೇವಾಲಯಗಳು ಬಿಟ್ಟರೆ ಇನ್ನು ಎಲ್ಲಿ ಕಾಣುವುದಿಲ್ಲ. ಎಲ್ಲೇ ಒಂದು ದೇವಾಲಯಗಳ ಮಾತ್ರ ನೀವು ಬನಶಂಕರಿ ದೇವಾಲಯಗಳ ಮಾತ್ರ ಒಂದು ನೀವು ದೇವಿ ದೇವಾಲಯಗಳು ನೋಡ್ಬೋದು. ನೀನು ಉಳಿದ ದೇವಾಲಯಗಳಲ್ಲಿ ಎಲ್ಲ ಕಟ್ಟಿರೋ ದೇವಾಲಯಗಳಂದರೆ ಶಿವನ ದೇವಾಲಯಗಳನ್ನೇ. ಶಿವನ ಲಿಂಗವನ್ನು ರೂಪದಲ್ಲಿ ಶಿವನ ದೇವಾಲಯಗಳು ಕಟ್ಟಿದ್ದಾರೆ.
ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಕೇಳ್ಕೊತೀನಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ನೋಡಿ, ಇಲ್ಲೊಂದು ದೇವಾಲಯ ಕಾಣಬಹುದು, ಚಂದ್ರಶೇಖರ ದೇವಾಲಯ ಅಂತ. ಈ ದೇವಾಲಯ ಗೋಪುರವಿಲ್ಲದ ದೇವಾಲಯ ಇದು. ಮೇಲೆ ಗೋಪುರವಿಲ್ಲ ಅನ್ಸುತ್ತೆ. ಮೋಸ್ಟ್ಲಿ ಇದು ದಾಳಿಗಳಿಂದ ಹಾಳಾಗಿರಬಹುದು ಅನ್ಸುತ್ತೆ ಚಂದ್ರಶೇಖರ ದೇವಾಲಯ. ಈಗ ಸಂಗಮೇಶ್ವರ ದೇವಾಲಯ ಒಂದು ದೊಡ್ಡದು, ಇದು ಬೃಹತ್ತಾದ ದೊಡ್ಡದಾದ ದೇವಾಲಯ.
ನೋಡಿ, ಸಂಗಮೇಶ್ವರ ದೇವಾಲಯ ಬಂದು ಬೃಹತ್ತಾದ ಕಂಬಗಳು, ಸುತ್ತಲೂ ದೊಡ್ಡ ದೊಡ್ಡ ಕಂಬಗಳಿರುವಂಥ ದೇವಾಲಯ. ನೋಡಿ, ಮುಂದೆ 4 ಬೃಹತ್ತಾದ ಕಂಬಗಳು, ಮುಂದೆ ಮಂಟಪವಿರುವಂಥ ದೇವಾಲಯ, ಬೃಹತ್ತಾದ ದೊಡ್ಡ ದೊಡ್ಡ ಕಂಬಗಳು ಹಾಗೂ ಸುತ್ತಮುತ್ತಲು ದೊಡ್ಡ ದೊಡ್ಡದಾದ ಕೆತ್ತನೆಯ ಕಂಬಗಳು ಹಾಗೂ ಕಂಬದ ಮೇಲೆ ಶಿಲ್ಪಗಳಿರುವಂಥ ಕಂಬಗಳು. ಕೆಂಪು ಕಲ್ಲಿನ ಮೇಲೆ ಕಟ್ಟಿರುವಂಥ, ಕೆಂಪು ಕಲ್ಲುಗಳಲ್ಲಿ, ಕೆಂಪು ಕಲ್ಲಿನ ಮೇಲೆ ಶಿಲೆಗಳನ್ನು ಕೆತ್ತಿದಂಥ ಒಂದು ದೇವಾಲಯ ಅಂದರೆ ಅದು ಸಂಗಮೇಶ್ವರ ದೇವಾಲಯ. ನೋಡಿ, ನಾನು ಒಂದು ದೇವಾಲಯವನ್ನು ಒಂದು ಸುತ್ತು ಹಾಕಿದರೆ ಈ ದೇವಾಲಯದ ಹಿಂಬದಿಯಲ್ಲಿ ಶಿಲ್ಪ ಕೆತ್ತನೆಗಳ ಕಾಣಬಹುದು ನೀವು. ಅದು ಹಾಳಾದ ರೀತಿಯಲ್ಲಿ ಕಾಣ್ತಾ ಇದೆ, ಅಲ್ಲಲ್ಲಿ ಹಾಳಾಗಿದೆ. ಕೆಲವೊಂದು ಶಿಲ್ಪಗಳು ಇನ್ನೂ ನೋಡಲಿಕ್ಕೆ ಸುಂದರವಾಗಿ ಕಾಣ್ತಾ ಇದೆ. ಕೆಲವೊಂದು ಶಿಲ್ಪಗಳು, ಇನ್ನು ಕೆಲವೊಂದು ಶಿಲ್ಪಗಳು ಹಾಳಾದ ರೀತಿಯಲ್ಲಿ ಕಾಣ್ತಾ ಇದೆ. ಇದು ದೇವಸ್ಥಾನ ಹಿಂಬದಿ ಕೂಡ ಇಲ್ಲಿ ಹೊರಭಾಗದಲ್ಲಿ ಅಲ್ಲಲ್ಲಿ ದೇವಸ್ಥಾನದ ಕೆತ್ತನೆಗಳನ್ನು ಕಾಣಬಹುದು. ದೇವಸ್ಥಾನದ ಒಂದು ಸುತ್ತಲೂ ಸಂಗಮೇಶ್ವರ ದೇವಾಲಯದ ಒಂದು ಸುತ್ತವನ್ನು ಸುತ್ತಿದಾಗ ಈ ರೀತಿಯಾದ ಕೆತ್ತನೆಗಳು ಹಾಗೂ ನೋಡಿ ಬೃಹತ್ತಾದ ಕಂಬಗಳು, ದೇವಾಲಯದ ಎಷ್ಟು ಬೃಹತ್ತಾದ ಕಂಬಗಳು, ಕಂಬದ ಮೇಲೆ ಕೆತ್ತನೆಗಳು. ಈ ದೇವಾಲಯ ಸಂಗಮೇಶ್ವರ ದೇವಾಲಯದಲ್ಲೂ ಶಿವನ ಲಿಂಗವನ್ನು ಕಾಣಬಹುದು ನೀವು. ಸುಂದರವಾದ ಶಿವನ ಲಿಂಗವನ್ನು ಕೂಡ ಕಾಣಬಹುದು. ನೋಡಿ, ಎಷ್ಟೆಷ್ಟು ದಪ್ಪ, ಎಷ್ಟೆಷ್ಟು ದೊಡ್ಡ ಬೃಹತ್ತಾದ ಕಂಬಗಳು ಕಾಣಬಹುದು ನೀವು.
ಇಲ್ಲಿನ ದೇವಾಲಯಗಳನ್ನು ನೋಡ್ತಾ ಇದ್ದರೆ ಏನೋ ಒಂಥರ ಮನಮೋಹಕ ದೃಶ್ಯ ಅಂತ ಹೇಳ್ಬೋದು. ಚಾಲುಕ್ಯರ ಕಟ್ಟಿದ 7ನೇ 8ನೇ ಶತಮಾನದಲ್ಲಿ ಬೃಹತ್ತಾದ ದೇವಾಲಯಗಳನ್ನು ನೋಡ್ತಾ ಇದ್ದರೆ ಏನೋ ಯಾವುದೋ ಒಂದು ಲೋಕಕ್ಕೆ ಬಂದಂಥರ ಅನ್ನಿಸ್ತಾ ಇರುತ್ತೆ. ನೋಡಿ ನೋಡಿ, ಇದೇ ದೇವಾಲಯ ವಿರೂಪಾಕ್ಷ ದೇವಾಲಯ, ಅತ್ಯಂತ ಪ್ರಸಿದ್ಧವಾದ ದೇವಾಲಯ. ಇದನ್ನು ಕ್ರಿಸ್ತಶಕ ಸುಮಾರು 740ರಲ್ಲಿ ಅಲ್ಲಿನ ಮಹಾರಾಣಿ ಲೋಕಂ ಮಹಾದೇವಿ ನಿರ್ಮಿಸಿದಂಥ ದೇವಾಲಯ. ಈ ದೇವಾಲಯದ ಕಂಬದ ಮೇಲೆ ಕೆತ್ತನೆಗಳನ್ನ ಕಾಣಬಹುದು ನೀವು. ಶಿವನ ನೃತ್ಯ ಮಾಡುತ್ತಿರುವ ಹಲವು ರೂಪದಲ್ಲಿ ಇಲ್ಲಿ ಕಂಬದ ಮೇಲೆ ಹಾಗೂ ಗೋಡೆಗಳ ಮೇಲೆ ಚಿತ್ರ ಚಿತ್ರ ವಿಚಿತ್ರವಾದ ಕೆತ್ತನೆಗಳು ಕಾಣಬಹುದು. ಕಲ್ಲಿನ ಮೇಲೆ, ಕೆಂಪು ಕಲ್ಲಿನ ಮೇಲೆ ಸುಂದರವಾದ ಕೆತ್ತನೆಗಳು ಕಾಣಬಹುದು. ಸುತ್ತಮುತ್ತಲು ಬಂಡಿ ರೂಪದಲ್ಲಿ ಕೋಟೆಯ ಥರ ಕಟ್ಟಿದ ಕಲ್ಲಿನ ಒಂದು ಸುಂದರ ದೇವಾಲಯ ಅಂತ ಹೇಳ್ಬೋದು. ಇದೇ ವಿರೂಪಾಕ್ಷ ದೇವಾಲಯ. ಇದರ ಮುಂದೆ ಮಂಟಪ ಇದೆ. ಮಂಟಪದಲ್ಲಿ ನಂದಿ ವಿಗ್ರಹ ಕೂಡ ನೀವು ಕಾಣಬಹುದು. ಇವಾಗೂ ಈ ನಂದಿಗೆ ಪೂಜೆ ಪುನಸ್ಕಾರ ಹಾಗೂ ಕಾಣ್ತಾ ಇರೋದು. ನಂದಿಗಳಲ್ಲಿ ಹಾರ ಹಾಕಿರುವಂಥ ಒಂದು ದೃಶ್ಯವನ್ನು ಕಾಣ್ತಾ ಇರೋದು. ಯಾರೋ ಒಬ್ಬರ ಲೇಡಿ ಕೂಡ ಈ ನಂದಿಗೆ ಪೂಜೆಯನ್ನು ಮಾಡ್ತಿರೋದಂತ ಕಾಣಬಹುದು. ಈ ನಂದಿ ನೋಡ್ತಾ ಇದ್ದರೆ ಈಗಿನ ಕಾಲದಲ್ಲಿ ನಿರ್ಮಾಣ ಮಾಡಿದಂಥ ಒಂದು ನಂದಿ ವಿಗ್ರಹ ಅಂತ ಕಾಣುತ್ತೆ. ಬಟ್ ಆದರೆ ಈ ದೇವಾಲಯ ವಿರೂಪಾಕ್ಷ ದೇವಾಲಯವು ಸುಮಾರು ಕ್ರಿಸ್ತಶಕ 7ನೇ 8ನೇ ಶತಮಾನದಲ್ಲಿ ಕಟ್ಟಿದಂಥ ನಂದಿ ವಿಗ್ರಹ ಅಂತ ಹೇಳ್ಬೋದು. ನೋಡಿ ಎಷ್ಟು ಸುಂದರವಾಗಿದೆ ಈ ದೇವಾಲಯ. ಯಾವುದೇ ರಾಜರುಗಳ ದಾಳಿಯಿಂದ ಯಾವತ್ತೂ ಹಾನಿ ಆಗಿಲ್ಲ ಈ ದೇವಾಲಯ ಮಾತ್ರ. ಹಾಗಾಗಿ ಈ ದೇವಾಲಯದಲ್ಲಿ ಇನ್ನೂ ಪೂಜೆಗಳು ನಡೀತಾ ಇರ್ತವೆ.
ನಂದಿಯ ಮುಂದೆ ವಿರೂಪಾಕ್ಷ ದೇವಾಲಯಗಳು ಕಾಣಬಹುದು. ನೋಡಿ, ಸುಂದರವಾದ ಕೆತ್ತನೆ ಮುಂದೆ ಇದು ಬಂದು ವಿರೂಪಾಕ್ಷ ದೇವಾಲಯ ಮುಖ್ಯ ದ್ವಾರ. ದ್ವಾರದ ಮುಂದೆ ದ್ವಾರಪಾಲಕರ ಕೆತ್ತನೆಗಳ ಕೂಡ ನೀವು ಕಾಣಬಹುದು. ನೋಡಿ, ದೇವಾಲಯದ ಕಂಬದ ಮೇಲೆ ಎಷ್ಟು ಸುಂದರವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಕಂಬಗಳ ಪ್ರತಿಯೊಂದು ಕಂಬದ ಮೇಲೆ ಎಷ್ಟು ಸುಂದರವಾದ ಲಿಪಿಗಳು ಕೆತ್ತನೆಗಳು ಮಾಡಿದ್ದಾರೆ. ಇಲ್ಲಿ ನಾನು ಒಂದು ಲಿಪಿ ಕೂಡ ನೋಡಿದೆ, ಅದು ಯಾವ ಲಿಪಿ ಅಂತ ಗೊತ್ತಾಗ್ತಿಲ್ಲ, ಮುಂದೆ ತೋರಿಸ್ತೀನಿ ಬನ್ನಿ. ನೋಡಿ, ಸಣ್ಣ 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 ನೋಡಿ ಇಲ್ಲಿ ಕಾಣ್ತಾ ಇದೆ ಲಿಪಿ. ಇದು ಲಿಪಿ ಅನಿಸುತ್ತೆ ಖಂಡಿತ. ಇದು ಆಗಿನ ಕಾಲದ ಲಿಪಿ. 7ನೇ 8ನೇ ಶತಮಾನದಲ್ಲಿ ಆವಾಗ ಕೂಡ ಲಿಪಿ ಇತ್ತಂತ ಹೇಳ್ಬೋದು. ಇದು ವಿರೂಪಾಕ್ಷ ದೇವಾಲಯ ನೋಡಲಿಕ್ಕೆ ಇಲ್ಲಿ ಈಗಲೂ ಶಿವನ ಒಂದು ಬೃಹತ್ತಾದ ಲಿಂಗವಿದೆ. ಈಗಲೂ ಇಲ್ಲಿ ಪೂಜಾರಿಗಳು ಈ ಲಿಂಗಕ್ಕೆ ದಿನಾಲು ಪೂಜೆ ಪುನಸ್ಕಾರ ನಡೀತಾ ಇರುತ್ತೆ. ಈ ದೇವಾಲಯ ಬಿಟ್ಟರೆ ಇನ್ನು ಸಣ್ಣ ಪುಟ್ಟ ದೇವಾಲಯಗಳು. ಇದು ಬಂದರೆ ವಿರೂಪಾಕ್ಷ ದೇವಾಲಯದ ಹಿಂದಿನ ಇರತಕ್ಕಂಥ ಒಂದು ಚಿಕ್ಕ ದೇವಾಲಯ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಎಲ್ಲ ದೇವಾಲಯಗಳದು ಅದ್ಭುತವಾದ ಕೆತ್ತನೆ ಕಾಣಬಹುದು ನೀವು. ಯಾವುದೇ ಇದು ಒಂದೊಂದು ಕಲ್ಲಲ್ಲಿ ಒಂದೊಂದು ಥರದಂಥ ಕೆತ್ತನೆ ಕಾಣಬಹುದು. ನೋಡಿ, ಈ ದೇವಾಲಯದ ಹಿಂಬದಿಯಲ್ಲಿ ಯಾವ ರೀತಿಯಾದ ಸಣ್ಣ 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 ವಿಗ್ರಹಗಳ ಹಾಗೂ ಶಿವನ ರೂಪದಲ್ಲಿರುವಂಥ ನೃತ್ಯ ಮಾಡುತ್ತಿರುವ, ಕೆಲವೊಂದು ವಧೆ ಮಾಡುತ್ತಿರುವ ಆಗಿನ ಕಾಲದಲ್ಲಿ ಎಷ್ಟು ಕೆತ್ತನೆಗಳು ಕಾಣಬಹುದಂದರೆ ನೋಡಿ ಯಾವ ರೀತಿ ಕಾಣ್ತಾ ಇದೆ ಕೆತ್ತನೆಗಳು ಹಿಂಬದಿಯಲ್ಲಿ.
ಈ ದೇವಾಲಯದ ಸುತ್ತಲೂ ಒಂದು ರೌಂಡ್ ಹಾಕಿದಾಗ ಇದೇ ಥರ ಕಾಣುತ್ತೆ. ಸುಂದರವಾದ ದೇವಾಲಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಫ್ರೆಂಡ್ಸ್. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಮುಂದಿನ ಭಾಗದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು.